ಇದು ಸ್ವೀಕರಿಸು, ಸ್ವೀಕರಿಸು, ಸ್ವೀಕರಿಸು.
ಕರಾವಳಿ ಮುತ್ತು ರವಿ ಬಸ್ರೂರವರಿಗೆ ಜಯವಾಗಲಿ.
ಸೂಪರ್ ಆಗಿದೆ, ಹೊಸ ಒಂದು ಪ್ರಪಂಚ ನೋಡ್ದಂಗಿದೆ. ದಯವಿಟ್ಟು ಎಲ್ಲರೂ ನೋಡಿ. Hats off to Ravi Basrur and team.
ಏನು ಅರಿಯದ ಭಾವ ಮದನನನ್ನ ಕಳೆದುಕೊಂಡೆ. ಜೀವಕ್ಕೆ ಜೀವ ಆಗಿರುವ ನಾನೇ ಸರ್ವಸ್ವ ಎನಿಸಿದಂತ ನನ್ನ ಹೆಂಡತಿ ವಿಷಯನ್ನ ಬಲಿ ತೆಗೆದುಕೊಂಡೆ.
ಕಲೆಯನ್ನು ಚಿತ್ರದ ಬೆಳ್ಳಿ ತೆರೆಯ ಮೇಲೆ ರವಿ ಬಸ್ರೂರವರು ತಂದಿದ್ದಾರೆ. ಅವರ ಸಾಹಸಕ್ಕೆ ನಾವು ಮೆಚ್ಚಲೇಬೇಕು. ಕಾಂತಾರದ ಇನ್ನೊಂದು ಮಡಿಲನ್ನು ನಮ್ಮ ರಾಜ್ಯಕ್ಕೆ, ನಮ್ಮ ದೇಶಕ್ಕೆ ಅರ್ಪಿಸಿದ್ದಾರೆ. ಯಕ್ಷಗಾನ ಚಿತ್ರ, ಯಕ್ಷಗಾನವನ್ನು ಕಲೆಯನ್ನು ಇಡೀ ಪ್ರಪಂಚಕ್ಕೆ ಪರಿಚಯಿಸುವಂಥ ಕೆಲಸವನ್ನು ರವಿ ಬಸ್ರೂರು ಮಾಡಿದ್ದಾರೆ.
ಅಮ್ಮ,
ಯಕ್ಷಗಾನ ವಿಶ್ವಗಾನ ಆಗಿಸಲು ಹೊರಟಿರೋ ಚಿತ್ರತಂಡ ಸಖತ್ತಾಗಿ ಕೆಲಸ ಮಾಡಿದೆ.
Super sir, super
ಶುಭವಾಗಲಿ ಎಲ್ರಿಗೂ. ಚಿತ್ರ ಎಲ್ಲರೂ ಒಮ್ಮೆ ಒಂದ್ಸಲ ನೋಡಿ.
ಚೆನ್ನಾಗಿದೆ, ಚೆನ್ನಾಗಿದೆ sir, super sir, super. ಯಕ್ಷಗಾನವನ್ನ ಇಡೀ ವಿಶ್ವಕ್ಕೆ ಪರಿಚಯಿಸ್ತಿದ್ದಾರೆ ರವಿ ಬಸ್ರೂರ್ ಅವರು. ಅವರಿಗೆ ಶುಭವಾಗಲಿ. ಸೂಪರ್, ಸೂಪರ್ ಆಗಿದೆ.
ಸಾಕಾಗುವುದಿಲ್ಲ, ಸಾಕಾಗುವುದಿಲ್ಲ. ಅಮ್ಮ, ಇದು ಕತ್ತಿಯನ್ನ ಹಿಡಿದಿದ್ದೇನೆ. ಈ ಚಂದ್ರಹಾಸನ ರಕ್ತವನ್ನ ನಿನಗರ್ಪಿಸ್ತಾ ಇದ್ದೇನೆ. ಇದು ಸ್ವೀಕರಿಸು, ಸ್ವೀಕರಿಸು, ಸ್ವೀಕರಿಸು. ಹ?
ತಾಯಿ ಮಂಗಳಮಾಯಿ
ಅಮ್ಮ, ಅಮ್ಮ, ಅಮ್ಮ,
ಪಾವನ ಚರಿತೆ ಕಾಳಿಕಾಸುರನಮಿತೆ ಶ್ವೇತ ಶುಭ್ರಹಾಸಿನಿ ಶುಭವರ ತರಂಗಿಣಿ.
ಅಮ್ಮ, ತಾಯಿ, ಏನಿದಲ್ಲ? ಯಾಕೆ, ಏನು ಎನ್ನುವುದು ನನಗೆ ಅರ್ಥ ಆಗ್ತಾ ಇಲ್ಲ.
ಕನ್ನಡ ಇಂಡಸ್ಟ್ರಿಗೆ ಇಷ್ಟು ದಿನ ಇಷ್ಟು ವರ್ಷದಿಂದ ಕಾಯ್ತಿದ್ದಂತೆ ಡಾಕ್ಟರ್ ರಾಜ್ಕುಮಾರ್ ಅವರು ಮಾಡಿದಂಥ ಯಕ್ಷಗಾನವನ್ನು ಮಾಡಿದ ಶಿವಣ್ಣನಿಗೆ ಹಾಗೂ ಚಿತ್ರತಂಡದಲ್ಲಿ ಚಂದ್ರಹಾಸನ ಒಂದು ಪಾತ್ರವನ್ನು ತುಂಬ ಅದ್ಭುತವಾಗಿ ಮಾಡಿದ್ರಿಂದ ರವಿ ಬಸ್ರೂರ್ ಅವ್ರಿಗೆ ಸರ್ ಹೇಳ್ತಾ ಇದ್ದೀನಿ, ಸೂಪರ್ ಆಗಿದೆ. ಅದರಲ್ಲೂ ನಾವು ನೋಡಿ, ನಾನು ಡಯಾಲಿಸಿಸ್ ಪೇಷಂಟು ಆಸ್ಪತ್ರೆಯಿಂದ ಬೇಗ ಬಂದು ಶಿವರಾಜ್ಕುಮಾರ್ ಫಿಲಮ್ ನೋಡ್ಬೇಕಂತ ಐದು ಆರು ಗಂಟೆಗೆ ಬಂದು ನಾನು ಡಯಾಲಿಸಿಸ್ ಪೇಷಂಟ್ ಮೇಡಮ್, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಶಿವರಾಜ್ಕುಮಾರ್ ಫಿಲಮ್ ಸೂಪರ್ ಆಗಿದೆ.
ಈ ಥರ ಸಿನಿಮಾ ಈ ಥರ ಅಂದರೆ ಮುಂದೆ ಬ ಅಂದರೆ ಹಿಂದೆ ಬಂದಿದೆ ರಾಜ್ಕುಮಾರ್ ಕಾಲದಲ್ಲಿ, ಬಟ್ ಇವಾಗ ಪ್ರೆಸೆಂಟ್ ಹೇಳ್ತೀನಿ ಸರ್, ನಾನು ಕಿರ್ಚಿ ಕಿರ್ಚಿ ಸೌಂಡೇ ಹೊರ್ಟೋಯ್ತು, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಬಟ್ ಮ್ಯೂಸಿಕ್ ಆಗ್ಬೋದು, ಆ ಇದು ಮಾಡುವ ಯಕ್ಷಗಾನ ಆಗಿರ್ಬೋದು, ಈ ರೇಂಜಿಗೆ ಮಾಡ್ತಾರೆ ಅಂತ ಎಕ್ಸ್ಪೆಕ್ಟೇ ಮಾಡೋಕ್ಕಾಗಲ್ಲ ಸರ್. ಬೂಮ್ ಬೂಮ್ ಸೂಪರಾಗಿ ಮಾಡಿದ್ದಾರೆ ಸರ್. ಡೈರೆಕ್ಷನ್ ಆಗ್ಬೋದು, ಎಲ್ಲರ ಆ್ಯಕ್ಟಿಂಗ್ ಮಾತ್ರ ಎಕ್ಸಲೆಂಟ್. ಪ್ಲೀಸ್ ಕನ್ನಡ ಅಭಿಮಾನಿಗೆಲ್ಲ ಪಿಕ್ಚರ್ ಬಂದು ಕನ್ನಡ ನೋಡಿ, ಇದು ಸಿನಿಮಾ ಅಂದರೆ ಪ್ಲೀಸ್ ಎಲ್ಲ ಬಂದು ನೋಡಿ.
ಅದ್ಭುತವಾಗಿ ಮಾಡಿದ್ದಾರೆ. ಕರಾವಳಿಯವ್ರಿಗಂತೂ ಹಬ್ಬ ಅನ್ಕೊಳ್ಳಿ. ಈ ಥರ ಯಕ್ಷಗಾನದ ಒಂದು ಚಿತ್ರ ನೋಡೋದು ರವಿ ಬಸ್ರೂರ್ ಅವರು ತುಂಬ thanks ಹೇಳಬೇಕು. ಇಂಥ ಒಳ್ಳೆ ಕನಸನ್ನು ಕಂಡಿದ್ದಾರೆ. ಈ ಥರ ತುಂಬ ಚಿತ್ರಗಳು ಬರಬೇಕು ಅಂತ ಆಸೆ.
ರಿಚ್ ಆಗಿ ಪ್ರತಿಯೊಂದು ಫ್ರೇಮ್ನ ತುಂಬ ರಿಚ್ ಆಗಿ ತೋರಿಸಿದ್ದಾರೆ. ಸಾಕಷ್ಟು ಪರಿಶ್ರಮ ಇದರಲ್ಲಿ ಕಾಣಿಸ್ತಾ ಇದೆ. ಮತ್ತು ಪ್ರತಿಯೊಬ್ಬ ಕಲಾವಿದನ ಒಂದು ಕನಸು ಏನಿದೆ ಪ್ರತಿಯೊಂದು ಫ್ರೇಮ್ನಲ್ಲೂ ಸೆರೆ ಹಿಡ್ದಿದ್ದಾರೆ. ಆಮೇಲೆ ಕಾಸ್ಟ್ಯೂಮ್ಸ್ ಆಗಿರ್ಬೋದು, ಆ ಪ್ರತಿಯೊಂದು ಕ್ಯಾರೆಕ್ಟರ್ ಏನಿದೆ, ಆಮೇಲೆ ಆ ಸಾಹಸ, ನಾನು ಯಾವ್ದು ಹೇಳೋದು ಯಾವ್ದು ಬಿಡೋದು.
ಚೆನ್ನಾಗಿದೆ ಸಿನಿಮಾ. ನೋಡ್ತಾ ಇದ್ರೆ ಒಂದು ಒಂದು ಭೂಕಂಪ ಆದಂಗೆ ಆಗುತ್ತೆ. ಒಂದು ರೋಮ್ ಎಲ್ಲ ಹಂಗೆ ಎದ್ದೇಳ್ತಾ ಇರ್ತವೆ. ಒಂದು.
ಯಕ್ಷಗಾನ ವಿಶ್ವಗಾನ ಅನ್ನುವಂಥ ಪದದಂತೆ ಇವತ್ತು ಯಕ್ಷಗಾನವನ್ನು ವಿಶ್ವಕ್ಕೆ ಹರಡಿಸಲು ನಮ್ಮ ರವಿ ಬಸ್ರೂರು ಪ್ರಯತ್ನ ಪಟ್ಟಿದ್ದಾರೆ. ಈ ಪ್ರಯತ್ನ ಯಶಸ್ಸಾಗಲಿ. ತುಂಬ ಚೆನ್ನಾಗಿದೆ, ಎಲ್ಲರೂ ಉತ್ತಮವಾಗಿ ನಟಿಸಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು.
ಏನು ಅರಿಯದ ಆ ಮದನನನ್ನ ಕಳೆದುಕೊಂಡೆ. ಜೀವಕ್ಕೆ ಜೀವ ಆಗಿರುವ ನಾನೇ ಸರ್ವಸ್ವ ಎನಿಸಿದಂತ ನನ್ನ ಹೆಂಡತಿ ವಿಷಯನ್ನ ಬಲಿ ತೆಗೆದುಕೊಂಡೆ. ಸಾಕಾಗುವುದಿಲ್ಲ, ಸಾಕಾಗುವುದಿಲ್ಲ. ಅಮ್ಮ, ಇದು ಕತ್ತಿಯನ್ನ ಹಿಡಿದಿದ್ದೇನೆ. ಈ ಚಂದ್ರಹಾಸನ ರಕ್ತವನ್ನ ನಿನಗರ್ಪಿಸ್ತಾ ಇದ್ದೇನೆ. ಇದು ಸ್ವೀಕರಿಸು, ಸ್ವೀಕರಿಸು, ಸ್ವೀಕರಿಸು.
ತಾಯಿ ಮಂಗಳಮಾಯಿ
ಅಮ್ಮ, ಅಮ್ಮ, ಅಮ್ಮ,
ಪಾವನ ಚರಿತೆ ಕಾಳಿಕಾಸುರ ನಮಿತೆ ಶ್ವೇತ ಶುಭ್ರಹಾಸಿನಿ ಶುಭವರ ತರಂಗಿಣಿ.
ಅಮ್ಮ, ತಾಯಿ, ಏನಿದಲ್ಲ, ಯಾಕೆ ಏನು ಎನ್ನುವುದು ನನಗೆ ಅರ್ಥ ಆಗ್ತಾ ಇಲ್ಲ.